ಏನು ಇಂದಿನ ಈ ಒಂದು ವಿಧಾನ ಪಾರ್ಲಿಮೆಂಟ್ ವಿಧಾನ ಪಾರ್ಲಿಮೆಂಟ್ ಚುನಾವಣೆಗೆ ಅವರು ಇವತ್ತು ಆಗಮಿಸಿದ್ರು. ನಮ್ಮ ಕ್ಷೇತ್ರದ ಅಧ್ಯಕ್ಷರಾದ ಮುನ್ಸಮಣ್ಣವ್ರ ಮನೆಗೆ ನಾವೆಲ್ಲ ಎಲ್ಲ ಜೆ ಡಿ ಎಸ್ ಕಾರ್ಯಕರ್ತರುಗಳು ನಾವೆಲ್ಲ ಸೇರಿ ಅವ್ರನ್ನ ಬರಮಾಡಿಕೊಂಡು ನಾವು ಮುಂದಿನ ದಿನಗಳಲ್ಲಿ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಣ್ಣವರು, ದೇವೇಗೌಡ ಅಪ್ಪಾಜಿಯವರ ಮಾರ್ಗದರ್ಶನ ಏನು ಅವರು ಮಾರ್ಗದರ್ಶನ ಕೊಡ್ತಾರೆ ಅದನ್ನು ನಾವು ನಡೀತೀವಿ. ಅವರು ನಮ್ಮನ್ನು ಹಂಗೆ ಬೆಳೆಸ್ಕೊಂಡು ಹೋಗ್ಬೇಕು. ಏನಿವತ್ತು ಬಿ ಜೆ ಪಿ ಅಭ್ಯರ್ಥಿಯಾಗಿ ನಿಂತವ್ರೆ, ಅವ್ರು ಬಿ ಜೆ ಪಿಗಿಂತ ಹೆಚ್ಚು ಒತ್ತು ಜೆ ಡಿ ಎಸ್ನವ್ರಿಗೆ ಕೊಡ್ಬೇಕು ಅವರು. ಯಾಕೆ ಅಂದರೆ ನಾವು ಅವರು ಅವರ ಅಭ್ಯರ್ಥಿ ಆಗಿರೋದ್ರಿಂದ ನಾವು ಹೆಚ್ಚು ಒತ್ತು ಅವರು ನಮಗೆ ಕೊಡಬೇಕು. ನಮ್ಮನ್ನು ಅವ್ರು ಹೆಂಗೆ ಉಪಯೋಗಿಸ್ಕೊಂತಾರೋ ನಾವು ಹಂಗೆ ಅವ್ರಿಗೆ ಕೆಲಸ ಮಾಡ್ತೀವಿ. ನಮ್ಮನ್ನು ಅವರು ಹೇಗೆ ಉಪಯೋಗಿಸ್ಕೊಬೇಕು ಅಂತ ಅವ್ರು ಮೊದಲು ಅರ್ಥ ಮಾಡ್ಕೊಳ್ಳಿ. ಶಾಸಕರು ಇರ್ಬೋದು, ಈಗ ಎಂ ಪಿ ಎಲೆಕ್ಷನ್ ನಿಂತಿರೋಂಥ ಅಭ್ಯರ್ಥಿ ಶೋಭಕ್ಕ ಅವ್ರು ಇರ್ಬೋದು, ಮೊದಲು ನಮ್ಮನ್ನು ಅವರು ನಡೆಸ್ಕೊಬೇಕು. ಗೆದ್ದ ತಕ್ಷಣ ತಿರ್ಗಾ ನಮ್ಮ ಪಾರ್ಟಿ, ನಮ್ಮ ಎಮ್ ಎಲ್ ಎ, ನಮ್ಮ ಮುಖಂಡರುಗಳು ಅನ್ನೋದು ಬೇಡ. ನಾವು ಅವ್ರಿಗೆ ಇವತ್ತು ಎದೆಗುಂದೆ ಕೆಲಸ ಮಾಡಿರ್ತೀವಿ. ಮುಂದೆ ನಮ್ಮನ್ನು ಅವ್ರು ಗುರುತಿಸಿ ನಾವು ಹೇಳಿದ್ದು ಅಲ್ಪ ಸ್ವಲ್ಪ ಕೆಲಸಗಳು ಮಾಡಬೇಕು. ಅವ್ರು ಇವತ್ತು ಬರೀ ಬಿ ಜೆ ಪಿಗೆ ಎಂ ಪಿ ಆಗ್ತಾ ಇಲ್ಲ, ಗೆದ್ದಿತಾರೆ ಹಂಡ್ರೆಡ್ ಪರ್ಸೆಂಟು. ಮುಂದಿನ ದಿನಗಳಲ್ಲಿ ಜೆ ಡಿ ಎಸ್ನವ್ರಿಗೂ ಅವ್ರು ಒತ್ತು ಕೊಟ್ಟು ಕೆಲಸ ಮಾಡಬೇಕು ಅಂತ ನನ್ನ ಅಭಿಲಾಷೆ. ಹಾಗಾಗಿ ಅವರು ಅದನ್ನು ಮಾಡ್ತಾರೆ ಅಂತ ನಾವು ನಂಬಿಕೆ ಇಟ್ಕೊಂಡು ಇವತ್ತು ಕೆಲಸ ಮಾಡ್ತೀವಿ. ಅವರ ಆ ನಂಬಿಕೆ ಹುಸಿ ಆಗಬಾರ್ದು. ಹಾಗಾಗಿ ಅವ್ರಿಗೆ ನಮ್ಮ ಈ ಒಂದು ಕಿವಿ ಮಾತು. ಹಾಗಾಗಿ ಅವರು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಹೋಗ್ಬೇಕು. ನಮ್ಮಲ್ಲಿ ಈಗ ಹೊಸ ಸೇರ್ಪಡೆ ಅಂದರೆ ಮನಸ್ಸಿಂದ ನಾವು ಇವತ್ತು ಬಿ ಜೆ ಪಿಗೆ ಮಾಡಬೇಕಾಗ್ತದೆ. ಹಾಗಾಗಿ ಹೆಚ್ಚು ಒತ್ತು ನಮಗೆ ಕೊಡಬೇಕು, ಹೆಚ್ಚು ಒತ್ತು ಕೊಟ್ಟು ನಮ್ಮ ಕಾರ್ಯಕರ್ತನ ಅವ್ರ ಜೊತೆಯಲ್ಲಿ ತಗೊಂಡೋಗ್ಬೇಕು ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.